ನಮಸ್ಕಾರ. ಆ, ನನಗೆ ಈ ಉತ್ಪನ್ನವನ್ನ ನಮ್ಮ ಸ್ನೇಹಿತರೊಬ್ರು ಆ, ಆರೋಗ್ಯ ತೊಂದರೆ ಆಗಿ ಅದನ್ನು ಬಳಸ್ತಾ ಇದ್ದಂಥವ್ರು ಇದನ್ನು ಸಜೆಷನ್ ಮಾಡಿದ್ರು. ನನಗೆ ಇದಕ್ಕಿಂತ ಪೂರ್ವದಲ್ಲಿ ಒಂದು ಹದಿನೈದು ಹದಿನಾರು ವರ್ಷದಿಂದ ಸ್ವಲ್ಪ ಸೊಂಟದ ನೋವು ಬರುವಂತ ಪ್ರಾಬ್ಲಮ್ ಇತ್ತು. ಅದಕ್ಕೆ ಆವಾಗ ಆವಾಗ ನಾನು ಚಿಕಿತ್ಸೆ ಮಾಡ್ಕೊಳ್ತಿದ್ದೆ, ಎಕ್ಸರ್ಸೈಸ್ ಮಾಡ್ತಿದ್ದೆ, ಕಡಿಮೆ ಆಗ್ತಿತ್ತು. ಆದ್ರೆ ವಾಯು ಪದಾರ್ಥ ತಿನ್ಕೊಳ್ಳೋನೆ ಅದು ಮತ್ತೆ ಹೆಚ್ಚಾಗ್ತಿತ್ತು, ಬಹಳ ತೊಂದರೆ ಕೊಡ್ತಾ ಇತ್ತು. ಈ ಒಂದು ಎಂಟು ತಿಂಗಳ ಹಿಂದೆ ಅದು ಒಂದು ತಿಂಗಳದ ಹತ್ತು ದಿವಸ ಆದ್ರೂ ಹಿಡ್ಕೊಂಡಿದ್ದು ಕಡಿಮೆನೇ ಆಗ್ಲಿಲ್ಲ. ಟ್ಯಾಬ್ಲೆಟ್ ತಿಂದಾಯ್ತು, ಮೇಲಿನ ಮುಲಾಮ್ ಹಚ್ಚಾಯ್ತು, ಎಲ್ಲ ಆಯ್ತು. ಆವಾಗ ಒಬ್ಬರು ಈ ಉತ್ಪನ್ನವನ್ನು ಬಳಸ್ತಾ ಇದ್ದಂತವ್ರು ನಮ್ಗೆ ಜಯ ಹೆಗಡೆ ಅವ್ರ ಹತ್ರ ಕರ್ಕೊಂಡು ಹೋದ್ರು, ನೀವೊಂದ್ಸಲ ನೋಡಿ ಅದನ್ನ ನಾಳೆ. ಆ ಏನು ಸ್ಟ್ರೆಂಗ್ತ್ ಟೆಸ್ಟ್ ಅನ್ನ ನನಗೆ ಅವರು ಡೆಮೋ ಮಾಡಿ ತೋರ್ಸಿದ ನನಗನ್ಸ್ತು ಇದು ನನಗೆ ಉಪಯೋಗ ಬೀಳ್ಬಹುದು ಅಂತ ಹೇಳಿ ನಾನು ಒಂದು ಫ್ಯಾಮಿಲಿ ಕಿಟ್ ಅನ್ನೇ ಅವ್ರ ಹತ್ರ ತಗೊಂಡೆ. ತಗೊಂಡ ನಂತರ ಅದ್ರ ಬಳಸ್ಲಿಕ್ಕೆ ಹತ್ತ ನಂತರ ನನಗೆ ಒಂದ್ ಎರಡ್ ಮೂರ್ ದಿವಸ ಮನ್ಕೊಂಡು ಹಾಸಿಗೆ ಮೇಲೆ ಹಾಕೊಂಡಿದ್ದಕ್ಕೆ ಸ್ವಲ್ಪ ಅಲವರಿಕೆ ಆದಂಗ ಆಯ್ತು. ಆದ್ರೆ ಹತ್ತು ದಿವಸದೊಳಗೆ ಹೋದ ನೋವು ಈಗ ಕನಿಷ್ಠ ನಾನು ಈಗ ಎಂಟೂವರೆ ಒಂಬತ್ತನೇ ತಿಂಗಳ ಅದನ್ನ ಬಳಸ್ತಾ ಇದ್ದೆ. ಈಗೂ ನನ್ನ ಕೈಯೊಳಗೆ ಪ್ಯಾಡ್ ಇದೆ. ಲೋ ಬಿ ಪಿ ಇತ್ತು ನನಗೆ. ಆ, ಕಳೆದ ನಾಲ್ಕು ವರ್ಷದಿಂದ ಲೋ ಬಿ ಪಿ ಇದ್ದಿದ್ದು ಗೊತ್ತಾಗಿತ್ತು ನನಗೆ. ಅದು ನನಗೆ ಎಡಗಡೆ ಕಟ್ಲಿಕ್ಕೆ ಹೇಳಿದ್ರು. ಆ ಮಧ್ಯಂತರದಲ್ಲಿ ಈಗ ನಾನು ಮೂರ್ ಸಲ ಬಿ ಪಿ ಅನ್ನು ಚೆಕ್ ಮಾಡಿಸಿದಾಗ ಕೂಡ ನನಗೆ ನಾರ್ಮಲ್ ತೋರಿಸ್ತಾ ಇದೆ. ಯಾವುದೇ ಗುಳಿಗೆನೂ ತಗೊಳ್ತಾ ಇಲ್ಲ. ಮತ್ತೆ ಈಗ ಐವತ್ತೇಳನೇ ವಯಸ್ಸು ನನಗೆ, ಯಾವುದೇ ಗುಳಿಗೆ ತಗೊಳ್ತಾ ಇಲ್ಲ. ನಾನು ನನ್ನ ಮುಖಾಂತರ ಸುಮಾರು ಜನರಿಗೆ ನನಗೆ ಅವರು ಮೊದಲೇ ಹೇಳಿದ್ರು, ನೀವು ಒಂದ್ ಎರಡು ತಿಂಗಳ ಯೂಸ್ ಮಾಡಿ, ನಿಮ್ಗೆ ಅದು ಸರಿಯಾಗಿ ಅನುಕೂಲ ಆಗಿದೆ ಹೇಳಾದ್ರೆ ನಿಮ್ಮ ಬಳಗದಲ್ಲಿ ಯಾರಿಗಾದ್ರು ತೊಂದರೆ ಇದ್ದವ್ರಿಗೆ ಹೇಳಿ, ಅವರು ತಗೊಳ್ಳಿ. ಮತ್ತೆ ಆರಾಮಿಲ್ಲದೆ ಇದ್ದವರೇ ತಗೊಳ್ಳುವಂತದ್ದು ಅಲ್ಲ, ಹೆಲ್ತ್ ಮುಂದೆ ಬರ್ತಕ್ಕಂಥ ಡಿಸೀಸ್ ಅನ್ನು ತಡಿಲಿಕ್ಕೆ ಅನುಕೂಲ ಆಗ್ತದೆ. ಇದನ್ನ ಸಜೆಷನ್ ಮಾಡಿ ಹೇಳಿ. ಈಗ ನಾನು ಆಕ್ಚುಲಿ ಟೀಮ್ ಒನ್ ಇಂಡಿಯಾದಲ್ಲಿ ಜಾಯಿನೂ ಆಗಿದ್ದೇನೆ. ಆ, ಮತ್ತೆ ಈಗ ಸುಮಾರು ಜನರಿಗೆ ಅದನ್ನ ಪ್ರಾಡಕ್ಟ್ ಬಗ್ಗೆ ಹೇಳಿದಾಗ ಅವರು ಪಟ ಪಟ ತಗೊಂಡಿದ್ದಾರೆ ಕೆಲವು ಕೆಲವು ಜನ. ಇನ್ನು ಕೆಲವರಿಗೆ ನಾನು ಹೇಳಿದ್ದೇನೆ, ಆ, ಜಯ ಹೆಗಡೆ ಅವ್ರ ತಂಡಕ್ಕೆ ನಾನು ಅವ್ರಿಗೆ ಭೇಟಿ ಮಾಡಿಸಿದ್ದೇನೆ. ಅದು ಮುಂದಿನ ದಿನದಲ್ಲಿ ಬಹಳ ಅನುಕೂಲ ಆಗ್ತದೆ ಅಂತ ಕಾಣ್ತದೆ ನನಗೆ. ಯಾಕಂದ್ರೆ ಈಗ ಆಸ್ಪತ್ರೆ ವೆಚ್ಚನೂ ಕೂಡ ತುಂಬಾ, ಈಗ ಅಲೋಪತಿಕ್ ವ್ಯವಸ್ಥೆಗಳು ತುಂಬಾ ವೆಚ್ಚದಾಯಕ. ಈಗ ಈಗ ಒಂದು ಪ್ರೈವೇಟ್ ಖಾಸಗಿ ಹಾಸ್ಪಿಟ್ಲಿಗೆ ಹೋದ್ರೆ ಡಾಕ್ಟರ್ ಚೀಟಿ ಮಾಡ್ಲಿಕ್ಕೆ ಎರಡ್ನೂರು ರೂಪಾಯಿ ನಂತರನೇ ಹೊರತು ಎರಡ್ನೂರು ರೂಪಾಯಿ ಒಳಗೆ ಯಾವ ಚೀಟಿನೂ ಇಲ್ಲ. ಆನಂತರ ಒಂದ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಮೆಡಿಸಿನ್ ಬರೀತಾರೆ ಸಣ್ಣ ಪುಟ್ಟ ಇದಕ್ಕೂ ಕೋರ್ಸ್ ಮಾಡ್ರಿ ಅಂತೇಳಿ. ಅದೆಲ್ಲಾ ರೀತಿಯಿಂದನೂ ನಾವು ಇದನ್ನ ಪ್ರಾಡಕ್ಟ್ ಅನ್ನ ಯೂಸ್ ತಗೊಂಡ್ರೆ ಬಹಳ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ.